ಹ್ಮ್.
ಸರ್, ಕೆಲ್ಸ ಎಲ್ಲ ಮುಗ್ಸಿ ಆಯ್ತು, ರೂಮೆಲ್ಲ ಕ್ಲೀನ್ ಮಾಡಾಯ್ತು.
ಹ್ಞೂ
ಒಂದ್ವೇಳೆ ನಿಮ್ಗೇನಾದ್ರೂ ಬೇಕಿದ್ರೆ ನೀವು ರಿಸೆಪ್ಷನ್ನಿಗೆ ಕಾಲ್ ಮಾಡಿ. ಬರ್ತೀನಿ ಸರ್.
ಹ್ಞೂ
ಒಂದು ನಿಮಿಷ ಇರು.
ಹಾಂ?
ತಗೋ, ಇಟ್ಕೋ.
ಬೇಡ ಸರ್, ಇಲ್ಲಿ ನಮ್ಮಮ್ಮಂಗೆ ಸಂಬ್ಳ ಕೊಡ್ತಾರೆ.
ಏನದು ಅಮ್ಮನಾ? ನೀನು ಇದನ್ನೆಲ್ಲ ಮಾಡ್ತಾ ಇದೀಯಾ? ನೀನು ಇಲ್ಲಿ ಕೆಲಸ ಮಾಡಲ್ವಾ?
ಇಲ್ಲ ಸರ್, ನಾನು ಫಸ್ಟ್ ಇಯರ್ ಕೆಮಿಸ್ಟ್ರಿ ಓದ್ತಾ ಇದೀನಿ. ಈಗ್ತಾನೇ ಸೆಮಿಸ್ಟರ್ ಮುಗೀತು. ಸೆಮಿಸ್ಟರ್ ಮುಗ್ದು ಲೀವಲ್ಲಿದೀನಿ. ಎರಡ್ ದಿನದಿಂದ ನಮ್ಮಮ್ಮಂಗ್ ಹುಷಾರಿಲ್ಲ ಸರ್.
ಸರಿ, ಔಷಧಿ ತಗೊಳಕ್ಕೆ ಯೂಸ್ ಆಗುತ್ತೆ, ತಗೋ.
ಆ, ಇಲ್ಲ ಸರ್, ನನಗಿದೆಲ್ಲ ಬೇಡ.
ಹೌದು, ನಿಮ್ಮಮ್ಮನಿಗೆ ಹುಷಾರಿಲ್ಲ ಅಂತ ಹೇಳ್ದಲ್ಲ, ಅವ್ರಿಗೇನಾಯ್ತು?
ಲೈಟಾಗ್ ಫೀವರಾಗಿತ್ತು ಸರ್. ಹಾಸ್ಪಿಟ್ಲಿಗ್ ಕರ್ಕೊಂಡೋಗ್ ಚೆಕ್ ಮಾಡ್ಸಿದ್ರೆ ಡಾಕ್ಟರ್ ಟೈಫಾಯ್ಡ್ ಜ್ವರ ಬಂದಿದೆ ಅಂತ ಹೇಳುದ್ರು. ಆದ್ರಿಂದನೇ ಅವ್ರಿಂದ ಕೆಲ್ಸಕ್ಕೆ ಬರ್ಲಿಕ್ಕಾಗಿಲ್ಲ.
ಹ್ಞೂ, ಪರವಾಗಿಲ್ಲ. ನಿನ್ನ ಖರ್ಚಿಗೆ ಇದನ್ನ ಟಿಪ್ಸಾಗಿ ಇಟ್ಕೋ.
ಇಲ್ಲ ಸರ್, ಅದೆಲ್ಲ ನನಗೇನೂ ಬೇಡ.
ಏಯ್, ಅದೇ ಬೇಡ ಅಂತ ಹೇಳ್ತಿದ್ದಾಳಲ್ಲ, ಬಿಡೋ.
ಹ್ಞೂ
ಆಯ್ತು ಸರ್, ಪಕ್ಕದ್ ರೂಮು ಚೆಕ್ಔಟ್ ಮಾಡಿದಾರಂತೆ, ನಾನ್ ಹೋಗ್ ಕ್ಲೀನ್ ಮಾಡ್ಬೇಕು, ಹೋಗ್ತೀನ್ ಸರ್.
ಹಾಂ,
ಈ ದುಡ್ಡು ನೀವೇ ಇಟ್ಕೊಳಿ, ನಿಮ್ಗೇ ಹೆಲ್ಪಾಗಿರತ್ತೆ.
ಹ್ಞೂ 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 ಹಾಂ.
ಏನಲ್ಲೇ ಟಿಪ್ಸು ಅಂತ ಐನೂರು ರೂಪಾಯಿ ಕೊಡ್ತಾ ಇದೀಯಾ?
<laughs>
ಲೇ, ಫಿಗರ್ ಸಖತ್ತಾಗಿದ್ದಾಳೆ ಅಲ್ವಾ?
ಹ್ಞೂ,
ಹೇ ಹೇ, ಏನ್ರೋ ಆ ಹುಡುಗಿ ಮೇಲೆ ಒಂದು ಕಣ್ಣಿಟ್ಟಾಯ್ತು ಅನ್ಸುತ್ತೆ.
ಯಾರು, ನಾವಾ? ಲೇ, ಟಿಪ್ಸ್ ಕೊಟ್ಟು ಕರೆಕ್ಟ್ ಮಾಡೋಣ ಅಂತ ತಾನೇ ಅನ್ಕೊಂಡಿದ್ದೆ. ಅವಳು ರೈಟ್ನಲ್ಲಿ ಸಿಗ್ನಲ್ ಹಾಕಿ ಲೆಫ್ಟ್ನಲ್ಲಿ ಕೈ ಹಾರಿಸಿ ಹೋದ್ಲಲ್ಲ.
ಏ ಮಗ, ಇನ್ನೂ ಒಂದು ವಾರ ಇಲ್ಲೇ ಇರಬೇಕು. ಆ ಫಸ್ಟ್ ಇಯರ್ ಕೆಮಿಸ್ಟ್ರಿನ ನನ್ನ ಕೆಮಿಸ್ಟ್ರಿ ಜೊತೆಗೆ ಹೇಗೆ ವರ್ಕೌಟ್ ಮಾಡ್ತೀನಂತ ಇಬ್ಬರೂ ನೋಡಿ.
<laughs> ನೀನು ಕೊಟ್ಟ ಐನೂರು ರೂಪಾಯಿನೂ ಬೇಡ ಅಂತ ಹೇಳ್ಬಿಟ್ಲು. ಮತ್ತೆ ಹೆಂಗ್ ಮಚ್ಚ ನಿನ್ ಬಲೆಗೆ ಬೀಳ್ತಾಳ ಅವಳು? <laughs>
ಐನೂರು ರೂಪಾಯಿ ಕೊಟ್ರೆ ಬೇಡ ಅಂತಲೇ ಹೇಳ್ತಾಳೆ ಅವಳು. ಇದೇ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ನೋಡು, ಓಕೆ ಅಂತ ಹೇಳ್ತಾಳೆ. ಈ ಲೋಕದಲ್ಲಿ ಎಲ್ಲದಕ್ಕೂ ಒಂದು ಬೆಲೆ ಇದೆ ಕಣೋ. ಆ ಬೆಲೆನ ಕೊಟ್ರೆ ನಮಗೆ ಬೇಕಾಗಿರೋದು ನಮ್ಮನ್ನು ಹುಡ್ಕೊಂಡು ಬರುತ್ತೆ ಕಣೋ. ಇದೇ ಹ್ಯೂಮನ್ ಸೈಕಾಲಜಿ.
ಹೋ, ಹಾಗಾದ್ರೆ ನಾವಿಲ್ಲಿಂದ ಹೋಗೋಕಿನ ಮುಂಚೆ ಅವಳನ್ನ ನೀನು ಪಟಾಯಿಸ್ಬಿಡ್ತೀನಿ ಅಂತಿದ್ಯಾ? ಏನ್ ಡುಮ್ಕಿ ಕೊಡ್ತಾ ಇದೀಯಾ?
ಏಯ್, ಅವಳನ್ನ ಪಟಾಯಿಸೋದು ಮಾತ್ರ ಅಲ್ಲ, ಅವಳನ್ನ ಎಂಜಾಯ್ ಮಾಡೇ ತೋರಿಸ್ತೀನಿ, ನೋಡ್ತಾ ಇರ್ರಿ. ಹ್ಞೂ, ಚಾಲೆಂಜ್ ಕಣೋ. ಹ್ಞೂ, ನನ್ನ ಹತ್ರನೇನಾ?
ಹ್ಮ್ ಹ್ಮ್ ಏನ್ ಮಗ ಇವನು ಚಾಲೆಂಜ್ ಮಾಡಿ ಹೋಗ್ತಾ ಇದ್ದಾನೆ?
ಹ್ಮ್
ಅವನು ಹೋಗೋ ಸ್ಪೀಡ್ ನೋಡಿದ್ರೆ ಕರೆಕ್ಟ್ ಮಾಡ್ತಾನನ್ಸುತ್ತೆ.
ಹ್ಞೂ ಕಣೋ, ನನಗೂ ಹಂಗೆ ಅನಿಸ್ತಾ ಇದೆ. ಅವನಿಗೊಂದು ಸಿಗಬೇಕು ಅಂದ್ರೆ ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತಾನ ಅವನು. ಹ್ಮ್.
ಅ ಹ್ಮ್. ಹ್ಮ್. ಅ ಆ.
ಹ್ಞೂ,
ಹ್ಮ್.
ನಿನ್ಗೊಂದು ಗಿಫ್ಟ್ ತೊಗೊಂಡು ಬಂದಿದ್ದೀನಿ, ತಗೋ ಇಡಿ.
ನನಗೇನೂ ಬೇಡ ಸರ್.
ಇದು ಐಫೋನು ನಿನಗೇನೆ.
ನನಗ್ ಬೇಡ ಅಂತೀನಲ್ಲ!
ಏನು ಬೇಡನಾ? ಐಫೋನ್ನ ಬೇಡ ಅಂತಿದ್ಯಾ? ನೀನೇನು ಫೋನ್ ಇಟ್ಕೊಂಡಿದ್ಯಾ?
ನನ್ಹತ್ರ ಫೋನೇ ಇಲ್ಲ.
ಫೋನೇ ಇಲ್ವಾ?
ಹ್ಮ್.
ಕಾಲೇಜ್ ಓದ್ತಾರ ಹುಡುಗಿ ಕೈಯಲ್ಲಿ ಫೋನ್ ಇಲ್ಲ ಅಂತಿದ್ಯಾ? ಈ ಲೋಕದಲ್ಲೇ ನೀನೊಬ್ಳೇ ಫೋನ್ ಇಲ್ಲದೆ ಇರೋದು.
ನಿಜ್ವಾಗ್ಲೂ ನನ್ಹತ್ರ ಫೋನೇ ಇಲ್ಲ ರೀ.
ಮತ್ತಿನ್ನೇನು ತಗೋ.
ನನಗ್ ಬೇಡ ಸರ್.
ಯಾಕೆ ಮನೆಗೋದ್ರೆ ಅಮ್ಮ ಬೈತಾರಾ?
ನನಗ್ ಕೆಲ್ಸ ಇದೆ, ನಾನ್ ಹೋಗ್ಬೇಕು.
ನಿನ್ನ ವಯಸ್ಸು ಹುಡುಗಿರು ಐಫೋನ್ ಗಿಫ್ಟ್ ಕೊಟ್ರೆ ಯಾರು ಬೇಡ ಅಂತ ಹೇಳಲ್ಲ.
ಯಾರಿಗ್ ಬೇಕೋ ಅವ್ರಿಗ್ ಕೊಡ್ಬೋದಲ್ಲ? ನನಗ್ಯಾಕ್ರೀ ಫೋರ್ಸ್ ಮಾಡ್ತೀರ? ನನಗ್ ಫೋನಿನ್ ಅವಶ್ಯಕತೆನೇ ಇಲ್ಲ, ಅದಕ್ಕೆ ನಾನ್ ಇಟ್ಕೊಂಡಿಲ್ಲ.
ಅದೆಲ್ಲ ಸರಿನೇ, ಇಲ್ಲಿವರೆಗೂ ಯೂಸ್ ಮಾಡಿಲ್ಲ ಅಂದ್ರೇನು, ಇನ್ಮುಂದೆ ಯೂಸ್ ಮಾಡ್ಬೋದಲ್ಲ.
ಇಲ್ಲ ರೀ, ನನಗ್ ಬೇಡ.
ಐಫೋನ್ ಕೊಟ್ರೆ ಬೇಡ ಅಂತ ಹೇಳೋ ಹುಡುಗಿ ಈ ಲೋಕದಲ್ಲಿ ನೀನು ಒಬ್ಳೇ ಆಗಿರ್ತೀಯ ಗೀತಾ.
ನಾನ್ ಹಾಗೇ ರೀ.
ಏನ್ ಮಗ,
ಹ್ಞೂ
ಹ್ಮ್.
ಮೋಸ ಹೋದೆಯಾ? ಹ್ಞೂ,
ಹ್ಞೂ
ನಿನ್ನೆ ನೀನೇ ತಾನೇ ದೊಡ್ಡದಾಗಿ ಏನಾದರೂ ಕೊಟ್ರೆ ಹುಷಾರಾಗುತ್ತಂತ ಹೇಳಿದೆ. <laughs> ಎಲ್ಲ ಕಿತ್ಕೊಂಡೈತನ್ಸುತ್ತೆ. ಒಂದು ಲಕ್ಷ ರೂಪಾಯಿ ಐಫೋನ್ ಕೊಟ್ರೇನೆ ಬೇಡ ಅಂತ ಹೇಳಿ ಹೋಗ್ಬಿಟ್ಲು. ಏನೋ ಹೇಳ್ದಲ್ವಾ, ಎಲ್ಲ ಅದಕ್ಕೊಂದು ಬೆಲೆ ಇದೆ ಅಂತ. ಇವಾಗ ನೋಡಿದ್ಯಾ ಏನಾಯ್ತಂತ? <laughs>
ಸೂಪರ್ ಮಗ.
ಹ್ಮ್
ಹ್ಞೂ
ಹ್ಮ್.
ಲೇ, ಅವನ ಏನೇನು ಹೇಳಿ ಟೆನ್ಷನ್ ಮಾಡ್ಬಿಟ್ಟೆ, ಅವ್ನು ಮೂಡೌಟ್ ಆಗ್ಬಿಟ್ಟ ಕಣೋ.
ಹ್ಞೂ ಹೆಂಗೂ ನನ್ನ ಬಳೆಯಲ್ಲಿ ಸಿಕ್ಬಿಡ್ತಾಳೆ ಅನ್ಕೊಂಡೆ, ಛೇ ಮಿಸ್ ಆಗಿಬಿಟ್ಲೆ. ನನ್ನ ಲೆಕ್ಕ ತಪ್ಪಾಗೋಯ್ತೆ. ಹ್ಞೂ ಇನ್ನು ಮುಂದೆ ಈ ರೀತಿ ಆಗಲೇಬಾರ್ದು. ಈ ರೀತಿ ನಡೆದಿರೋದಕ್ಕೆ ಅವಳು ನಾನು ಸುಮ್ಮನೆ ಬಿಡಬಾರ್ದು. ಅಯ್ಯೋ ಅಸಹ್ಯ ಆಗೋಯ್ತೆ. ಹ್ಞೂ ಕೆಲಸ ಮಾಡೋ ಹುಡುಗಿ ಹತ್ರ ಹೋಗಿ ಈ ರೀತಿ ಅಸಹ್ಯ ಪಟ್ಬಿಟ್ನೆ, ಛೇ. ಹ್ಞೂ ತಲೆ ಎಲ್ಲ ಬಿಸಿ ಆಗ್ತಾ ಇದೆಯೇ. ಹ್ಞೂ.
ಹಲೋ, ರಿಸೆಪ್ಷನಾ?
ಹಲೋ, ಹೇಳಿ ಸರ್. ಹೌದು ಸರ್.
ಕ್ಲೀನ್ ಮಾಡೋಕ್ಕಿನ್ನೂ ಯಾರು ಬಂದಿಲ್ಲ?
ಅವರು ಗಾರ್ಡನ್ ಕ್ಲೀನ್ ಮಾಡ್ತಾ ಇದ್ದಾರೆ, ಆದ ತಕ್ಷಣ ಬರಕ್ಕೆ ಹೇಳ್ತೀನಿ ಸರ್.
ಹಾಂ ಹಾಂ ಸರಿ ಸರಿ, ಬಂದರೆ ಬೇಗ ಕಳಿಸ್ಕೊಡಿ.
ಹಾಂ, ಸರಿ ಸರ್.
ಹ್ಮ್. ಹ್ಮ್. ಅಹ್. ಹ. ಅಮ್ಮ. ಹ್.
ಹ.
ಹ್ಮ್
ಹ. ಹ್ಮ್.
ಬಂದ್ಬಿಟ್ಟಿಯಾ? ಊಟ ಮಾಡಾಯ್ತಾ?
ಹ್ಮ್, ಮಾಡಾಯ್ತು ಸರ್.
ನಮ್ಮ ಬಟ್ಟೆಗಳೆಲ್ಲ ಒಗಿಬೇಕು, ಇಲ್ಲಿ ಲಾಂಡ್ರಿ ಯಾವ್ದಾರು ಇದೆಯಾ?
ಹ್ಮ್. ಇಲ್ಲೆಲ್ಲೂ ಇಲ್ಲ ಸರ್. ಆದ್ರೆ ವಾರಕ್ಕೊಂದ್ಸಲ ಲಾಂಡ್ರಿ ತಗೊಳಕ್ಕೆ ಜನ ಬರ್ತಾರೆ. ನಾನು ರಿಸೆಪ್ಷನಲ್ಲಿ ಬೇಕಾದ್ರೆ ಹೇಳಿಡ್ತೀನಿ.
ಹಾಂ ಸರಿ, ಓಕೆ.
ಹ್ಮ್.
ಇಲ್ಲಿ ನೋಡಿದೆ, ಸೂಪರ್ ಫಿಗರ್ ಇದೆ.
ಹ್ಮ್. ಹ್ಮ್.
ಹ. ಹ್ಮ್.
ಹಾಂ
ನಿನ್ ಮನ್ಸಲ್ಲಿ ಏನೋ ಅನ್ಕೊಂಡಿದ್ಯಾ ನೀನು?
ಲೇ,
ಸೊಂಟದಲ್ ಕೈ ಇಡ್ತಾ ಇದ್ಯಾ? ಅಷ್ಟೇ ನಿನ್ ಮೂತಿ ಎಲ್ಲ ಒಡ್ದಾಕ್ಬಿಡ್ತೀನಿ ನೋಡ್ಕೋ. ರೌಡಿ ಥರ ಬಿಹೇವ್ ಮಾಡ್ತ್ಯಾ? ಹ್ಮ್. ನೀವೇನ್ ಮಾಡಿದ್ರೂ ಸುಮ್ನೆ ಇರ್ತೀನಿ ಅಂತ ಅನ್ಕೊಂಡ್ರಾ? ಕೆಲ್ಸ ಮಾಡಕ್ ಬರೋ ಹುಡುಗೀರನ್ನೆಲ್ಲ ಅಂತವ್ರು ಅಂತ ಅನ್ಕೋಬೇಡಿ, ಸರಿನಾ? ಇಲ್ಲಿ ಕೆಲ್ಸ ಮಾಡಕ್ ಬರ್ತಾ ಇದೀವಿ ನಾವು. ನಿಮ್ ದುಡ್ಡಿನ ಅಹಂಕಾರ ಎಲ್ಲ ಬೇರೆ ಎಲ್ಲಾದ್ರೂ ಇಟ್ಕೊಳ್ಳಿ. ಏನ್ ಅನ್ಕೊಂಡಿದೀರಾ ನೀವೆಲ್ಲ? ಅವ್ನೇನಂದ್ರೆ ದುಡ್ಡನ್ನ ನೀಡ್ಸಿ ಟಿಪ್ಸ್ ಆಗಿ ಇಟ್ಕೊ ಅಂತ ಇದ್ದಾನೆ, ನೀನೇನಂದ್ರೆ ಫೋನ್ ಇಟ್ಕೊ ಅಂತ ಇದ್ಯಾ? ಇವತ್ ನೋಡಿದ್ರೆ ಸೊಂಟದಲ್ಲಿ ಕೈ ಇಡ್ತೀಯಾ? ನನ್ ನೋಡಿದ್ರೆ ಹೆಂಗ ಅನ್ಸತ್ತೆ ನಿಮ್ಗೆಲ್ಲ? ಹಾ? ದುಡ್ಡನ್ನ ಕೊಟ್ರೆ ಎಲ್ಲದಕ್ಕೂ ತಲೆ ಆಡ್ಸ್ಕೊಂಡ್ ಬಂದ್ಬಿಡ್ತೀನಿ ಅನ್ಕೊಂಡ್ರಾ? ಊರ್ ಸುತ್ಕೊಂಡ್ ಹೋಗೋಣ ಅಂತ ಬಂದ್ರೆ ಆ ಕೆಲ್ಸನ ಮಾತ್ರ ನೋಡ್ಕೊಂಡ್ ಹೋಗಿ. ಬ್ಯಾಡ್ದಿರೋ ಕೆಲ್ಸ ಮಾಡಿದ್ರೆ ಮನೆಗೋಗ್ ಸೇರಲ್ಲ ನೋಡ್ಕೊಳ್ಳಿ. ರಾಸ್ಕಲ್ಸ್.
ಇವಳನ್ನು ಏನೋ ಅವಳು ಹೀಗೆ ಮಾಡಿಬಿಟ್ಲು.
ನಾನು ಒಂಚೂರು ಅನ್ಕೊಂಡಿಲ್ಲ ಕಣೋ. ಅವಳು ಹೊಡೆದ ಹೊಡೆದಕ್ಕೆ ನನ್ನ ಕಿವಿನೇ ಗುಯ್ ಅಂತಿದೆ ಕಣೋ.
ಹ್ಮ್
ಪಾ, ಅವಳ ಮುಖ ನೋಡಿದ್ರೆ ಗಾಳಿ ನೋಡ್ದಂಗೆ ಅಷ್ಟು ಕೋಪ ಇತ್ತು ಕಣೋ. ನಮ್ಗೆ ಸೆಟ್ ಆಗಿಲ್ವಾ ಬಿಸಾಕ್ಬಿಟ್ಟು ಬೇರೆ ಕೆಲಸ ನೋಡ್ಬೇಕು. ಬೇಡದಿರೋ ಕೆಲಸ ಎಲ್ಲ ಏನಕ್ಕೆ ಇಟ್ಕೋಬೇಕು? ನಾವು ಏನ್ ಹೇಳಿದ್ರು ಅವ್ನು ಕೇಳೋದಂತೂ ಇಲ್ಲ. ಎಲ್ಲ ಹುಡುಗಿನೂ ಒಂದೇ ಥರ ಟ್ರೀಟ್ ಮಾಡಿದ್ರೆ ಸರಿಗೆ ಬರಲ್ಲ ಮಚ್ಚ. ಕಾಲೇಜ್ನಲ್ಲಿ ಒಂದು ಹುಡುಗಿ ಉಗ್ದಿದ್ದಕ್ಕೆ ಅವ್ನು ಏನ್ ಮಾಡ ಅಂತ ನಮಗೆ ಗೊತ್ತು. ಅದಕ್ಕೆ ಅವನು ಹಂಗ್ ಮಾಡ್ದ. ಇವಾಗ ಇವಳು ಕೆನ್ನೆಗೆ ಹೊಡೆದಿದ್ದಾಳೆ.
ಹ್ಮ್
ಹ್ಮ್.
ಛೆ. ಅವಳಿಗೆ ನಮ್ಮ ರೂಟೇ ಕರೆಕ್ಟು, ಅದನ್ನೇ ಮಾಡಬೇಕು. ಮಾಡಿಬಿಡೋದೆ, ಮುಗಿಸ್ಬಿಡೋಣ. ನಾಳೆನೇ ಈ ಕೆಲಸ ಮುಗಿಸ್ಬಿಡೋಣ.